ಸಾರ್ವತ್ರಿಕ ಚುನಾವಣೆಯಲ್ಲಿ ಉಪಮುಖ್ಯಮಂತ್ರಿಗಳು ಅಂಗಲಾಚಿ ಬೇಡ್ಕೊಂಡ್ರು, ನನಗೆ ಪೆನ್ನು ಪೇಪರ್ ಕೊಡಿ, ನನಗೆ ಶಕ್ತಿ ಕೊಡಿ, ನನಗೆ ರಾಜ್ಯದ ಜನತೆ ಪರವಾಗಿ ಕೆಲಸ ಮಾಡಲಿಕ್ಕೆ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡ್ರು. ಪೆನ್ನು ಪೇಪರ್ ಕೊಡಿ ಅಂತ ಹೇಳಿದ್ರು. ಜನ ಕೊಟ್ಟಿದ್ದಾರೆ ಪೆನ್ನು ಪೇಪರ್. ಅಪ್ಪ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಕ್ಷೇತ್ರದಲ್ಲಿ ಇವತ್ತು ಶಾಸಕರು ಆಯ್ಕೆಯಾಗಿದ್ದಾರೆ, ಕಾಂಗ್ರೆಸ್ನ ಶಾಸಕರು. ಇಲ್ಲಿವರೆಗೂ ಕಾಂಗ್ರೆಸ್ನ ಒಬ್ಬ ಶಾಸಕ, ಬಹುಶಃ ನಾನು ಒಂದು ಪತ್ರಿಕೆ ಬರ್ತಾ ಗಾಡಿನಲ್ಲಿ ಗಮನಿಸ್ತಾ ಇದ್ದೆ, ನನಗೆ ಗೊತ್ತಿಲ್ಲ, ಒಬ್ಬ ಶಾಸಕ ಒಂದು ಮಾತು ಹೇಳಿದ್ದ, ಛತ್ರಿ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದು ನಾವು ಏಳುವರೆ ಕೋಟಿ ಕನ್ನಡಿಗರು ನಾವೊಂದು ಅರ್ಥ ಮಾಡ್ಕೊಂಡಿದ್ದೀವಿ. ಛತ್ರಿ ಅಂದ್ರೆ ಅದ್ರ ಅದ್ರ ಹಿಂದಿನ ಅರ್ಥ ಏನು ಪದಕ್ಕೆ ಅಂತ. ಆದ್ರೆ ಛತ್ರಿ ಅಂದ್ರೆ ಅತ್ಯಂತ ಪ್ರಬುದ್ಧರು, ಅತ್ಯಂತ ಬುದ್ಧಿವಂತರು, ಸಮಯ ಬಂದಾಗ ಬಹಳ ಬುದ್ಧಿವಂತಿಕೆಯಿಂದ ನಿರ್ಧಾರವನ್ನ ತಗೊಳ್ತಕ್ಕಂಥ ಸಾಮರ್ಥ್ಯ ಇರ್ತಕ್ಕಂಥ ಜನ ಅಂತ ನಮ್ಮ ಮಂಡ್ಯ ಜಿಲ್ಲೆ ಜನ. ಹಾಗಾಗಿ ಛತ್ರಿ ಅಂತ ಹೇಳಿದೀವಿ ಅಂತ ಹೇಳಿದ್ದಾರೆ ಒಬ್ರು ಮಹಾನ್ ನಾಯಕ, ಮಂಡ್ಯ ಜಿಲ್ಲೆಯ ಒಬ್ರು ಪ್ರಭಾವಿ ಶಾಸಕರು, ಮಹಾನ್ ನಾಯಕರು ಹೇಳಿದ್ದಾರೆ ಇದನ್ನ. ಹಾಗಾಗಿ ಮಿಕ್ಕದವರು ಯಾವ್ಯಾವ ರೀತಿ ಅದಕ್ಕೆ ಆ ಛತ್ರಿಗೆ ಸಮರ್ಥನೆಯನ್ನ ಕೊಡ್ತಾ ಹೋಗ್ತಾರೆ ಆ ಪದಕ್ಕೆ, ತದನಂತರ ನೋಡ್ಕೊಂಡು ಉತ್ತರ ಕೊಡ್ತಾರೆ.
ಸರ್, ರಾಮನಗರನ ಚೇಂಜ್ ಮಾಡೇ ಮಾಡ್ತೀವಿ.
ನೋಡಿ, ಇಲ್ಲಿ ರಾಮನಗರ ಹೆಸರನ್ನ ಬದಲಾವಣೆ ಮಾಡ್ತಾ ಇದ್ದಂಗೆನೆ ಏನ್ ನಾಳೆ ದಿನ ಅಭಿವೃದ್ಧಿ ಆಗೋಗ್ತದೆಯೇ? ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯವಾ? ಇವತ್ತು ಎಲ್ಲಿಗೆ ಬಂದು ನಿಂತಿದೆ? ಇವತ್ತು ಕರೆಂಟ್ ಬಿಲ್ ಪರಿಸ್ಥಿತಿ ಎಲ್ಲಿಗೆ ತಗೊಂಡೋಗಿ ನಿಲ್ತಾ ಇದ್ದಾರೆ, ನಿಲ್ಲಿಸ್ತಾ ಇದ್ದಾರೆ? ಮುಂದಿನ ತಿಂಗಳಿಂದ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಏನೇನ್ ಆಗ್ತಾ ಇದೆ ಇವತ್ತು ಪರಿಸ್ಥಿತಿಗಳು? ಬೆಲೆ ಏರಿಕೆ ಎಲ್ಲಿ ಹೋಗಿ ಮುಟ್ಟಿದೆ? ಮೊನ್ನೆ ಬಡ್ಜೆಟ್ ಬಿಡುಗಡೆ ಮಾಡಿದ್ರು. ಎರಡು ವರ್ಷದಲ್ಲಿ ಎರಡು ಲಕ್ಷದ ಇಪ್ಪತ್ತು ಸಾವಿರ ಅಷ್ಟು ಸಾಲ ಮಾಡಿದ್ದಾರೆ ಎರಡೇ ವರ್ಷದಲ್ಲಿ. ಸ್ವಾತಂತ್ರ್ಯ ಬಂದಾಗ್ಲಿಂದ ಸಾಲ ಇರ್ತಕ್ಕಂಥದ್ದು ಐದು ಲಕ್ಷ, ಈಗ ಅದು ಏಳು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಹೋಗಿ ತಲುಪಿದೆ. ಎರಡೇ ವರ್ಷದಲ್ಲಿ ಈ ಲೆವೆಲ್ಗೆ ಸಾಲ ಮಾಡಿ ನಿಲ್ಲಿಸಿದ್ದಾರೆ. ಮಾತೆತ್ತರೆ ಗ್ಯಾರಂಟಿ ಯೋಜನೆ ಅಂತಾರೆ. ಹಿಮಾಚಲ್ ಪ್ರದೇಶದಲ್ಲಿ ಗ್ಯಾರಂಟಿ ಯೋಜನೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದಂತ ಕಾಂಗ್ರೆಸ್ ಸರ್ಕಾರ ದಿವಾಳಿ ಎದ್ದೋಗಿದೆ. ಇನ್ನ ನಿಮ್ಗೆ ತೆಲಂಗಾಣಕ್ಕೆ ಬಂದ್ರೆ ಅಲ್ಲಿ ಆಲ್ರೆಡಿ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಏನೋ ಅನ್ಕೊಂಡು ಐದು ಗ್ಯಾರಂಟಿಗಳು ಕೊಡ್ತೇವೆ ಅಂತ ಹೇಳಿದ್ವಿ, ಆದ್ರೆ ನಮ್ಗೆ ಕೊಡ್ಲಿಕ್ಕೆ ಇವತ್ತು ಆರ್ಥಿಕ ಪರಿಸ್ಥಿತಿಗಳು ವ್ಯವಸ್ಥೆಗಳು ಸರಿ ಇಲ್ಲ ಅಂತಕ್ಕಂಥದ್ದು ಅವ್ರು ಮುಖ್ಯಮಂತ್ರಿ ಆದ್ಮೇಲೆ ಅವ್ರು ಗರ್ವಾಗಿರೋದಂತೆ.
ಈ ಬಂಡತನ
ಹಾಗಾಗಿ ಅಲ್ಲೂ ಕೂಡ ದಿವಾಳಿ ಹೋಗ್ತಕ್ಕಂಥ ಆಗ್ತಕ್ಕಂಥ ಒಂದು ಸನ್ನಿವೇಶ ಪ್ರಾರಂಭ ಆಗಿದೆ. ನಮ್ಮ ರಾಜ್ಯನೂ ದಿವಾಳಿ ಎದುರಿಸ್ತಕ್ಕಂಥ ಸನ್ನಿವೇಶ ಪ್ರಾರಂಭ ಮಾಡ ಆಗೋಗಿದೆ.
ಏನಕ್ಕೆ ಸರ್ ಇಷ್ಟು ಬಂಡತನ ಅರ್ಥ ಆಗ್ತಿಲ್ಲ ನಿಮ್ಮ ಸಂಸ್ಥೆ. ಬಂಡತನ ಇಷ್ಟೊಂದು ಏನಕ್ಕೆ ತೋರಿಸ್ತಿದ್ದಾರೆ ಅಂತ ಸರ್ಕಾರ?
ಜನ ಬುದ್ಧಿ ಕಲಿಸ್ತಾರೆ, ಬನ್ನಿ, ಕಾಯೋಣ, ಟೈಮ್ ಬರುತ್ತೆ, ಒಂದೇ ತರ ಇರಲ್ಲ.
ಸರ್.